Hello, hi, ನಮಸ್ಕಾರ. Welcome to food media traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಈ ಚಳಿಗಾಲ ಬಂತು ಅಂತಂದರೆ ನಮ್ಮ ದೇಹಕ್ಕೆ ವಿಟಮಿನ್ ಸಿನ ಅಗತ್ಯ ತುಂಬಾನೇ ಇದೆ. ಈ ವಿಟಮಿನ್ ಸಿ ಇರುವಂಥ ಪದಾರ್ಥಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ಅನೇಕ ಸಾಂಕ್ರಾಮಿಕ ಕಾಯಿಲೆಗಳು ದೂರವಾಗುತ್ತೆ. ನಾನಿವತ್ತು ನಿಮಗೆ nellikayi ಜ್ಯೂಸನ್ನು ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥ ವಿಧಾನ. ಹಾಗೆಯೇ ಈ nellikayi ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳು ಸಿಗುತ್ತೆ, ಯಾವ ರೀತಿ ನಮ್ಮ ದೇಹವನ್ನು ಕಾಯಿಲೆಯಿಂದ ದೂರ ಇಡುತ್ತೆ ಅನ್ನೋದು ಸಹ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ಹಾಗೆಯೇ ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾವು nellikayi juice ಮಾಡಬೇಕು ಅಂತಂದರೆ ಮೊದಲು ಅಡುಗೆ ಮನೆಗೆ ಹೋಗಬೇಕು. ಬನ್ನಿ, ನಮ್ಮ ಅಡುಗೆ ಮನೆಗೆ ಹೋಗಿ ಇವತ್ತಿನ nellikayi juice ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನಾವಿವತ್ತು nellikayi juice ಮಾಡಲಿಕ್ಕೆ ಐದು nellikayiಯನ್ನು ತಗೊಂಡಿದ್ದೇವೆ. ಈಗ ನಾವು ಈ nellikayiಯನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡೋಣ. ಯಾಕಂತಂದರೆ ಒಳಗಿರುವಂಥ ಬೀಜವನ್ನು ತೆಗಿಬೇಕು. ನಾವು ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕಲ್ವ, ಹಾಗಾಗಿ ಒಳಗಿರುವಂಥ ಬೀಜವನ್ನು ನಾವು ತೆಗಿಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ನಾವೀಗ ಬೀಜವನ್ನು ಸಪ್ರೇಟಾಗಿ ಮಾಡಿದ್ದೇವೆ. ನಾವು ಕಟ್ ಮಾಡಿ ಇಟ್ಟಿರುವಂಥದ್ದು ಇದು. ಈ ರೀತಿಯಾಗಿ ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿ, ಆಗ ನಮಗೆ ಮಿಕ್ಸಿ ಹಾಕಲಿಕ್ಕೆ ಈಸಿ ಆಗುತ್ತೆ. ನಾವೀಗ ಕಟ್ ಮಾಡಿಟ್ಟ nellikayiಯನ್ನು ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇವೆ. ನಾವಿದಕ್ಕೆ ಕಾಲಿಂಚಷ್ಟು ಶುಂಠಿಯನ್ನು ಹಾಕೊಳ್ತಿದ್ದೇವೆ. ಇದಕ್ಕೆ ಸುಮಾರು ಏಳೆಂಟು ಕಾಳಷ್ಟು ಕಾಳುಮೆಣಸನ್ನು ಹಾಕೊಳ್ತಿದ್ದೇವೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕೊಳ್ಳಿ. ನಾವಿಲ್ಲಿ ಸಕ್ಕರೆಯನ್ನು ಯೂಸ್ ಮಾಡ್ತಿಲ್ಲ. ಬೆಲ್ಲವನ್ನು ಯಾಕೆ ತೊಗೊಂಡಿದ್ದೀವಿ ಅಂತಂದರೆ ಆರೋಗ್ಯಕ್ಕೆ ಇನ್ನೂ ಸಹ ಒಳ್ಳೆಯದಾಗತ್ತೆ. nellikayiಯ ಬೆನಿಫಿಟ್ ಎಲ್ಲ ಸಂಪೂರ್ಣವಾಗಿ ಸಿಗುತ್ತೆ. ಸಕ್ಕರೆ ಒಂದು ಸ್ವಲ್ಪ ಆರೋಗ್ಯಕ್ಕೆ ಹಾನಿಕರ. ಹಾಗೆಯೇ ಒಂದು ಎರಡು ಕಾಳಷ್ಟು ಕಲ್ಲುಪ್ಪನ್ನು ಹಾಕೊಳ್ತಿದ್ದೇವೆ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೊಳ್ತಿದ್ದೇವೆ. ನಮಗೆ ಇದನ್ನು ರುಬ್ಕೋಬೇಕಲ್ವಾ, ಅದಕ್ಕೋಸ್ಕರವಾಗಿ ನೋಡಿ ಇಷ್ಟೇ ಇಷ್ಟು ನೀರು. ಇದನ್ನೀಗ ನಾವು ಮುಚ್ಚಿ ರುಬ್ಕೊಳ್ಳೋಣ. ಸ್ನೇಹಿತರೆ, ಈ nellikayi ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳು ಸಿಗುತ್ತೆ ಅನ್ನೋದನ್ನ ನೋಡೋಣ. ನಾನು ನಿಮಗೆ ಯಾವಾಗಲೇ ಹೇಳಿದೆ, ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ ಅಂತೇಳಿ. ಈ ವಿಟಮಿನ್ ಸಿ ಇರುವಂಥ ಯಾವುದೇ ಹಣ್ಣಾಗಲಿ ಅಥವಾ ಯಾವುದೊಂದು ತರಕಾರಿ ಆಗಲಿ, ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ತ್ವಚೆ ಮತ್ತು ಕೂದಲು ಎರಡಕ್ಕೂ ಸಹ ತುಂಬ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಈ nellikayi ಜ್ಯೂಸನ್ನು ಕುಡಿಯೋದ್ರಿಂದ ನೆಗಡಿ, ಶೀತ, ಕೆಮ್ಮು ಹಾಗೆಯೇ ಸಾಮಾನ್ಯ ಸಾಂಕ್ರಾಮಿಕ ಜ್ವರಕ್ಕೂ ಸಹ ಒಂದು ಔಷಧಿಯಾಗಿದೆ. ಇದರ ಸೇವನೆಯಿಂದ ಅಜೀರ್ಣದಂಥ ಸಮಸ್ಯೆಗೂ ಸಹ ಒಂದು ಒಳ್ಳೆಯ ಪರಿಹಾರವಾಗುತ್ತೆ. ಇನ್ನು ತುಂಬ ಜನರಿಗೆ ದೇಹದ ತೂಕ ಅಥವಾ ದೇಹದ ಕೊಬ್ಬನ್ನು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ತುಂಬ ಡಯಟ್ಗಳನ್ನ ಮಾಡ್ತಾ ಇರ್ತೀರಿ. ಅಂಥವರು ಈ nellikayi ಜ್ಯೂಸನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನೀವು nellikayi ಜ್ಯೂಸನ್ನು ಕುಡಿಯೋದ್ರಿಂದ ದೇಹದ ತೂಕ ಗಣನೀಯವಾಗಿ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಈ nellikayi ಜ್ಯೂಸನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ಹೊರಹಾಕಲಿಕ್ಕೆ ಸಹಾಯ ಮಾಡುತ್ತೆ. nellikayiಯಲ್ಲಿ ತುಂಬ ವಿಶೇಷವಾದಂತಹ ಪೋಷಕಾಂಶಗಳಿವೆ. ಈ ಪೋಷಕಾಂಶಗಳು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಹಾಗೆಯೇ ದೃಷ್ಟಿ ಸಮಸ್ಯೆಗೆ ಒಂದು ಒಳ್ಳೆಯ ಪರಿಹಾರವಾಗಿ ಪರಿಣಮಿಸುತ್ತೆ.
ಈ ಜ್ಯೂಸನ್ನು ನಾವು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಪೌಷ್ಟಿಕ ಸತ್ವಗಳು ಸಿಗುತ್ತೆ, ಹಾಗೆಯೇ ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತೆ. ತುಂಬ ಜನಕ್ಕೆ ಈ ಹಸಿವಾಗದಿರುವಂಥ ಸಮಸ್ಯೆಗಳಿರುತ್ತೆ, ಅಂಥವರು ಈ nellikayi juice ನ್ನು ಕುಡಿತಾ ಬನ್ನಿ. ಇದರಿಂದ ಹೊಟ್ಟೆ ಹಸಿವು ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಗೆಯೇ ಅಜೀರ್ಣ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ಹಾಗೆಯೇ ಇನ್ಯಾರಿಗಾದರೂ ಬಾಯಲ್ಲಿ ದುರ್ನಾತನ ಸಮಸ್ಯೆಗಳಿದ್ರೆ ಅಂಥವರು nellikayi ಅಥವಾ nellikayi juice ನ್ನು ಕುಡೀರಿ. ಇದರಿಂದ ನಿಮ್ಮ ಬಾಯಿಯ ದುರ್ನಾತ ತುಂಬ ಬೇಗನೆ ದೂರವಾಗುತ್ತೆ. ಈಗ ನಾವು ಇದನ್ನು ರುಬ್ಕೊಂಡಾಗಿದೆ ನೋಡಿ, ತುಂಬ ಚೆನ್ನಾಗಿ ರುಬ್ಕೊಂಡಿದ್ದೇವೆ. ಎಷ್ಟು ಚೆನ್ನಾಗಿ ರುಬ್ಕೊಂಡ್ರೆ ಸಾಕು ನೋಡಿ. ನಮಗೀಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನಾವು ಇದಕ್ಕೆ ಹಾಕೊಳ್ತಿದ್ದೇವೆ. ನೋಡ್ಕೊಳ್ಳಿ, ನಿಮಗೆ ಎಷ್ಟು ತೆಳು ಬೇಕಾಗತ್ತೆ ಅಥವಾ ನಿಮ್ಮ ರುಚಿಗೆ ಎಷ್ಟು ನೀರು ಬೇಕಂತ ನೋಡಿ ಅಷ್ಟು ಹಾಕೊಳ್ಳಿ. ನಾವು ಇಲ್ಲಿ ಒಂದು ಲೋಟಷ್ಟು ನೀರನ್ನು ಹಾಕೊಂಡಿದ್ದೇವೆ. ಇದನ್ನೀಗ ನಾವು ಕ್ಲೀನಾಗಿ ಸೋಸ್ಕೋಬೇಕು. ನೋಡಿ, ರಸ ಕ್ಲೀನಾಗಿ ಬೀಳ್ತಾ ಉಂಟು. ಇದರ ಸ್ಮೆಲ್ ಇದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಬಾಯಲ್ಲಿ ನೀರು ಬರುತ್ತೆ, ಆ ಹುಳಿ ಅಂಶ, ಆ ಸ್ಮೆಲ್ ನಾವು ಕೇಳಿದಾಗ ಬಾಯಲ್ಲಿ ನೀರು ಬರುತ್ತೆ. ತುಂಬ ಚೆನ್ನಾಗಿದೆ. ಸ್ನೇಹಿತರೆ ನೋಡಿ, ಇಲ್ಲಿ ಏನು ವೇಸ್ಟ್ ಬಂತೋ ಇದನ್ನು ನಾವು ಎಸಿಬೇಕಾಗಿಲ್ಲ. ಇಲ್ಲಿರುವಂಥ ರಸವನ್ನು ತೆಗೆದು ನಾವು ಇದನ್ನು ಸಹ ಒಂದು ಸಣ್ಣ ಸ್ವೀಟಾಗಿ ಪರಿವರ್ತನೆ ಮಾಡಬಹುದು. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ನಾವು ಅದರ ಸ್ವೀಟನ್ನು ಮಾಡಿ ತೋರಿಸ್ತೇನೆ ಹೇಗೆ ಅಂತೇಳಿ. ಸ್ನೇಹಿತರೆ ನೋಡಿ, ಈಗ ಆಗಿದೆ. ನಾವೊಮ್ಮೆ ಟೇಸ್ಟ್ ನೋಡ್ಕೊಳ್ಳೋಣ. ನಮಗೆ ಬೆಲ್ಲ ಎಷ್ಟು ಬೇಕು ಅಥವಾ ರುಚಿ ಎಷ್ಟು ಬೇಕು ಅಂತ ನೋಡಿ ನಾವು ಆಮೇಲೆ ಬೆಲ್ಲವನ್ನು ಹಾಕೊಂಡ್ರಾಯ್ತು. ನೋಡಿ, ನಮಗೆ ಸ್ವಲ್ಪನೇ ಸ್ವಲ್ಪ ಬೆಲ್ಲದ ಅವಶ್ಯಕತೆ ಇದೆ. ಸ್ವೀಟ್ ಸ್ವಲ್ಪ ಕಮ್ಮಿ ಆಯ್ತಂತೆ. ಎಷ್ಟು ಬೇಕೋ ನೋಡ್ಕೊಂಡು ನಾವು ಅದಕ್ಕೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇಲ್ಲಿಗೆ ನಮ್ಮ nellikayi juice ರೆಡಿ. ತುಂಬ ಸಿಂಪಲ್ಲಾಗಿ ಮಾಡುವಂತಹ ವಿಧಾನವನ್ನು ನಿಮ್ಮನ್ನು ನಾವು ತಿಳಿಸಿದ್ದೀವಿ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ ನೋಡಿ, ನಮ್ಮ ಜ್ಯೂಸ್ ರೆಡಿ ಆಗಿದೆ. ಗ್ಲಾಸಿಗೆ ಹಾಕಿದಾಗ ಈ ರೀತಿಯಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ನಿಮಗೆ ಟೇಸ್ಟ್ ಸಹ ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿ, ಸಿಹಿ ಸಿಹಿಯಾಗಿ, ಕಹಿ ಕಹಿಯಾಗಿ ಎಲ್ಲ ಟೇಸ್ಟನ್ನು ಸಹ ಇದು ಹೊಂದಿದೆ.
ಅಯ್ಯ.
ಸ್ನೇಹಿತರೆ, ನಾವಿದನ್ನು ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ, ಯಾರೇ ಬೇಕಾದರೂ ಕೊಡ್ಬೋದು. ನೋಡಿ, ಸ್ವಲ್ಪ ಹುಳಿ ಹುಳಿಯಾಗಿ ಇದೆ.
ಎಂಚ ಉಂಡು ಬಾಬಾ? ಆತತೆ ಇರ್ ತಿನ್ಪುನ ಟೇಸ್ಟ್ ಐತೆ, ಎಡ್ಡೆ ಆಪುಂಡತೆ.
ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಈ ಸಮಯದಲ್ಲಿ ಕೊಡಲೇಬೇಕು, ಅಷ್ಟೊಂದು ಬೆನಿಫಿಟ್ಗಳನ್ನ ಕೊಡುತ್ತೆ ಇದು.
ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ತುಂಬ ಈಸಿಯಾಗಿ nellikayi juice ಮಾಡುವಂಥ ಒಂದು ರೆಸಿಪಿಯಾಗಿತ್ತು. ಹಾಗೆಯೇ ಈ ಜ್ಯೂಸನ್ನು ನಾವು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳಿದೆ ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಇದೆ ಒಂದು ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಒಂದು ಶೇರು ಎಲ್ಲೋ ಒಂದು ಹತ್ತು ಜನಕ್ಕೆ ಉಪಯೋಗ ಆಗ್ಬೋದು. ಹಾಗೆಯೇ ಇನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಯೂಸ್ಫುಲ್ ಆಗಿರುವಂಥ ರೆಸಿಪಿಗಳು ಹಾಗೆಯೇ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ಗಳನ್ನು ಮಿಸ್ ಮಾಡ್ಕೋಬೇಡಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.